ಎಲ್ಲರಿಗೂ ನಮಸ್ಕಾರ ರೀ, ಹೊಸ ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಫೈನಲಿ ರೀ, ಭಾಳ ದಿನದಿಂದ ಆಸೆ ಪಟ್ಟಿದ್ದೆ ನಾನು ಒಮ್ಮೆ ಯಾವಾಗಾರ ಜಮ್ಮು ಕಾಶ್ಮೀರದಾಗ ಆಗುವಂಥ ಸ್ನೋಫಾಲ್ ನೋಡ್ಬೇಕು, ಆ ಸ್ನೋಫಾಲ್ ಒಳಗೆ ನಿಮ್ಗೆ ಟ್ರೈನ್ ಜರ್ನಿ ತೋರಿಸ್ಬೇಕಂತೇಳಿ. ಹೌದ್ರಿ, ಜಮ್ಮು ಕಾಶ್ಮೀರದ ಶ್ರೀನಗರದಿಂದ ಬನಿಹಾಲ ಬಾರಾಮೂಲದ ಏನು ಸೆಕ್ಷನ್ ಐತಲ್ಲ, ಮಸ್ತ್ ನಿಮಗೆ ಟ್ರೈನ್ ಜರ್ನಿ ನೋಡಕ್ಕೆ ಸಿಗುತ್ತೆ ಸ್ನೋ ಒಳಗೆ. ಸೊ ಅದನ್ನು ಕವರ್ ಮಾಡ್ಬೇಕಂತೇಳಿ ನಾ ಈಗ ಹೊಂಟೇನ್ರಿ ರಾಷ್ಟ್ರ ರಾಜಧಾನಿ ನವದೆಹಲಿಯಿಂದ ಶ್ರೀಮಾತಾ ವೈಷ್ಣೋದೇವಿ ಕಟ್ರಾಗ ಹೊಂಟೇನ್ರಿ. ಅಲ್ಲಿಂದ ನಾನು ಮುಂದೆ ಹೋಗ್ತೇನೆ ಕಾಶ್ಮೀರದ ಶ್ರೀನಗರ್ಗೆ. ಅಲ್ಲಿನೂ ಕನೆಕ್ಟಿಂಗ್ ಟ್ರೈನ್ ಜರ್ನಿ ಅಂತ, ಯಾಕಂತಂದ್ರೆ ನವದೆಹಲಿಯಿಂದ ಡೈರೆಕ್ಟ್ ಯಾವುದೂ ಟ್ರೈನ್ ಇಲ್ಲ, ಕಟ್ ಜರ್ನಿ ಮಾಡ್ಬೋದು ನೀವು ಕಟ್ರಾಯಿಂದ ಶ್ರೀನಗರ್ಗೆ. ಸೊ ಹೆಂಗೆ ಹೆಂಗೆ ಮಾಡೋದು, ನೀವು ಏನಾರ ಜಮ್ಮು ಕಾಶ್ಮೀರದ ಈ ಟ್ರೈನ್ ಜರ್ನಿ ಎಂಜಾಯ್ ಮಾಡಕ್ಕೆ ಬರ್ತೀರಂದ್ರೆ ಕನೆಕ್ಟಿಂಗ್ ಟ್ರೈನ್ ಹೆಂಗಿರುತ್ತೆ ಅಂತೇಳಿ ತೋರಿಸ್ತೀನಿ. ಮೇ ಬಿ ನೀವು ಆ ವಿಡಿಯೋ ನೋಡಿರ್ಬೋದು, ಬಟ್ ಈ ವಿಡಿಯೋದಿಂದ ನಿಮ್ಗೆ ನಾನು ಫುಲ್ ಡೀಟೇಲ್ಸ್ ಕೊಡ್ತೀನಿ, ಯಾವ ಟ್ರೈನ್ ಒಳಗೆ ಹೋಗ್ಬೋದು, ಹೆಂಗೆ ಹೋಗ್ಬೋದು ಎಲ್ಲ ಅಂತಂತೇಳಿ. ಸೊ ನಾನೀಗ ಟ್ರಾವೆಲ್ ಮಾಡತ್ತೇನೆ ರೀ ನವದೆಹಲಿಯಿಂದ ಶ್ರೀಮಾತಾ ವೈಷ್ಣೋದೇವಿ ಕಟ್ರಾಗ ಹೋಗುವಂಥ ಪ್ರೀಮಿಯಂ ಟ್ರೈನ್ ರೀ. ಪ್ರೀಮಿಯಂ ಅಂದ್ರೆ ಪ್ರೀಮಿಯಂ ಟ್ರೈನ್, ಶ್ರೀ ಶಕ್ತಿ ಎಕ್ಸ್ಪ್ರೆಸ್ ಅಂತೇಳಿ. ಇದ್ರೊಳಗೆ ಟಿಕೆಟ ಸಿಗಂಗಿಲ್ಲ ರೀ, ನಮಗೂ ಟಿಕೆಟ್ ಸಿಕ್ಕಂಗಿಲ್ಲ, ನಮಗೂ ಟಿಕೆಟ್ ಸಿಕ್ಕಿಲ್ಲ. ಯಾಕೆ ಹೇಳ್ರಿ, ನಾವು ಕಟ್ ಜರ್ನಿ ಒಳಗೆ ಹೊಂಟೇವಿ. ಶ್ರೀಮಾತಾ ವೈಷ್ಣೋದೇವಿ ಕಟ್ರಾಯಿಂದ ಹೋಗ್ತೀವಿ ಲುಧಿಯಾನ, ಲುಧಿಯಾನ ಮಠ ಒಂದು ಟಿಕೆಟ್, ಲುಧಿಯಾನದಿಂದ ಪಠಾನ್ಕೋಟ್ ಅಂದ್ರೆ ಪಂಜಾಬ್ ಪಠಾನ್ಕೋಟ ಅಲ್ಲಿ ಮಠ ಒಂದು ಟಿಕೆಟ್, ಪಠಾನ್ಕೋಟದಿಂದ ನಮ್ಮ ಕಡೆ ಟಿಕೆಟ್ ಇಲ್ಲ ಶ್ರೀಮಾತಾ ವೈಷ್ಣೋದೇವಿ ಕಟ್ರಾಕ್ ಹೋಗ್ಬೇಕಂದ್ರೆ. ಅಲ್ಲಿಂದ ಕರೆಂಟ್ ಒಳಗೆ ಸಿಕ್ಕರೆ ನೋಡೋಣಂತ, ಇಲ್ಲ ಅಂತಂದ್ರೆ ಟಿ ಸಿ ಅವ್ರಿಗೆ ಮಾತಾಡ್ಕೊಂಡು ಹೋಗೋಣಂತ. ಯಾಕಂತಂದ್ರೆ ಪಠಾನ್ಕೋಟಿಂದ ಆಲ್ಮೋಸ್ಟ್ ಈ ಟ್ರೈನ್ ಖಾಲಿ ಆಗುತ್ತೆ. ನೆಕ್ಸ್ಟ್ ಸ್ಟಾಪ್ ಜಮ್ಮು ತವಿ, ಜಮ್ಮು ತವಿ ಆದ್ಮೇಲೆ ಶ್ರೀಮಾತಾ ವೈಷ್ಣೋದೇವಿ ಕಟ್ರಾ. ಗಾಜಿಯಾಬಾದದ three zero five three six ನಮಗೆ ಲೀಡ್ ಇರೋದು ಐತ್ರಿ ಶ್ರೀಮಾತಾ ವೈಷ್ಣೋದೇವಿ ಕಟ್ರಾಕ್ ಹೋಗುವಂಥ ಶ್ರೀ ಶಕ್ತಿ ಎಕ್ಸ್ಪ್ರೆಸ್ ಒಳಗೆ. ದಿಲ್ಲಿ ಪ್ಲಾಟ್ಫಾರ್ಮ್ ನಂಬರ್ ಸೆವೆನ್ ಒಳಗೆ ನಿಂತೈತ್ರಿ. ಇಲ್ಲಿಂದ ಬಿಟ್ಟು ಕೊಡಕ ಇದ್ರ ನೆಕ್ಸ್ಟ್ ಸ್ಟಾಪ್ ಯಾವ್ದು ಹೇಳ್ರಿ, ಡೈರೆಕ್ಟ್ ಎರಡು ನೂರು ಕಿಲೋಮೀಟರ್ ಆದ್ಮೇಲೆ ಅಂಬಾಲ ಕ್ಯಾಂಟ್ ಅಂತ ಹೇಳಿ ಬರುತ್ತೆ ಹರಿಯಾಣ ಒಳಗೆ. ಅದ ನಮ್ಮ ಕೋಚ ಬಿ ಫೋರ್, ನಂದ ಶ್ರೇಯಾನ್ಸ್ ಭಾಯ್. ಹೌದ್ರಿ, ಶ್ರೇಯಾನ್ಸ್ ಭಾಯ್ ಟ್ರಾವೆಲ್ ಮಾಡ್ತಾರೆ ನನ್ನ ಜೊತೆ. ನಂದ ಶ್ರೇಯಾನ್ಸ್ ಭಾಯ್ ಅದ ಬಿ ಫೋರ್, ರಾಹುಲ್ ಭಾಯ್ ಅದ ಬಿ ಟ್ವೆಲ್. ಸತ್ಯಾನ ಇಲ್ಲಿ ಇವತ್ತು ಜರ್ನಿ ಒಳಗೆ ಅವ್ರಿಗೆ ಹುಷಾರಿಲ್ಲ. ನಮ್ಮನ್ನ ಅಂಬಾಲಾದಿಂದ ಸಂದೀಪ್ ಭಯ್ಯಾರು ಜಾಯ್ನ್ ಆಗ್ತಾರೆ, ಅವ್ರು ಅಲ್ಲಿಂದ ವಾರಾಣಸಿಯಿಂದ ಬರತ್ತಾರ. ಸೊ ನೀವೇನ್ರ ಶ್ರೀಮಾತಾ ವೈಷ್ಣೋದೇವಿ ಕಟ್ರಾಗ ಹೊಂಟ್ರಿ ಅಂದ್ರೆ daily train, most premium train. So ಇದ್ರ ಡೀಟೇಲ್ಸ್ ಟೈಮಿಂಗ್ ಎಲ್ಲ ನಾನು ನಿಮ್ಗೆ ಹೇಳ್ತೀನಿ. ಆರು ಐವತ್ತೆರಡು ಆಗತೈತಿ, ಪಟ್ ಪಟ್ನ ನಮ್ಮ ಕೋಚಿಗೆ ಹೋಗಿ ಕುಂದಿರ್ತಾನಂತ. ಶ್ರೀಮಾತಾ ವೈಷ್ಣೋದೇವಿ ಕಟ್ರಾಗ ಹೋಗುವಂಥ ನ್ಯೂ ಡೆಲ್ಲಿ ಕಟ್ರಾ ಶ್ರೀಶಕ್ತಿ ಎಕ್ಸ್ಪ್ರೆಸ್ ಇದೆ ನೋಡ್ರಿ. Double two four six two four six one train number, B four coach. ಪಟ್ ಅಂತ ನೀರಿನ ಬಾಟ್ಲಿ ತೊಗೊಂಡೆ. ಮತ್ತು ಇನ್ನೊಂದೇನಪ್ಪ ಅಂತಂದ್ರೆ ನಾವು ಹೆಂಗೆ ಪಂಜಾಬ್ ಕ್ರಾಸ್ ಆಗ್ತೀವಲ್ಲ, ಜಮ್ಮು ಕಾಶ್ಮೀರ್ಗೆ ಎಂಟ್ರಾಗ ಗುಡ್ಕ ನಮ್ಮ ನೆಟ್ವರ್ಕ್ದು ಏನೂ ವರ್ಕ್ ಆಗಂಗಿಲ್ಲ. ಪೋಸ್ಟ್ ಪೇಡ್ ಇರ್ಬೇಕು ರೀ, ಪೋಸ್ಟ್ ಪೇಡ್ ಇದ್ದ ಅಷ್ಟೇ ವರ್ಕ್ ಆಗುತ್ತೆ. ಪ್ರೀಪೇಡ್ ಇದ್ರೆ ನೋ ನೆಟ್ವರ್ಕ್. ಹೆಂಗಂತಂದ್ರೆ ನೀವು ಅಬ್ರಾಡ್ಗೆ ಹೋದಂಗೆ ಹೆಂಗೆ ಫೀಲ್ ಆಗುತ್ತಲ್ಲ ಹಂಗೆ ಆಗುತ್ತೆ. ಸೊ ಒಳಗೆ ಹೋಗೋಣ ಈಗ. ಸೀಟ್ ನಂಬರ್ ಮೂವತ್ತೈದು ಮೂವತ್ತೆಂಟು ನೋಡ್ರಿ. ಇಲ್ಲಿಂದ ನೋಡ್ರಿ ಎಷ್ಟು ಗದ್ದಲ ಐತೆ ಒಳಗೆ. ನಮ್ಮಿಬ್ಬರಿಗೂ ಅಪ್ಪರ್ ಅಪ್ಪರ್ ಸೀಟ್ ಸಿಕ್ಕವ್ರಿ. ಒಳಗೆ ಭಾಳ ಅಂದ್ರೆ ಭಾಳ ರಶ್ ಐತಿ. ಸೊ ನಾವು ಈಗ ಡಿಪಾರ್ಟ್ ಆದ್ವಿ ನವದೆಹಲಿಯಿಂದ. ಟೈಮ್ ಏಳು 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 ಐದಕ್ಕೆ ಡಿಪಾರ್ಚರ್ ಐತೆ, ಎರಡು ನಿಮಿಷ ಡಿಲೇ ಆಗಿ ಡಿಪಾರ್ಚರ್ ಆಗ್ಯಾವಿ. ಇಲ್ಲಿಂದ ನೆಕ್ಸ್ಟ್ ಸ್ಟಾಪ್ ಬಂದ್ಬಿಟ್ಟು ಇನ್ನು direct Ambala Cantt one ninety nine kilometre non stop ಆಗಿ ರನ್ ಇರುತ್ತೆ. ಸೊ ನೋಡೋಣಂತ. ಇದೆ ನೋಡ್ರಿ ನಮ್ಮ ಸೀಟ ಮೂವತ್ತೆಂಟು ಮತ್ತು ಮೂವತ್ತೈದು ಎರಡು ಅಪ್ಪರ್ ಅದಾವ.
ಎರಡು ಸೀಟ್ ಬರೀ ಲುಧಿಯಾನ ಮಟ ಅದಾವ. ಲುಧಿಯಾನದಿಂದ ಇದೇ ಸೀಟ್ ಒಳಗೆ ನಾನು ಮೂವತ್ತೈದು, ಮೂವತ್ತಾರು, ಮೂವತ್ತೇಳು, ನಾನು ರಾಹುಲ್ ಭಯ್ಯ ಮತ್ತು ಶ್ರೇಯಾಂಶ್ ಭಯ್ಯ ಇದೇ ಸೀಟ ಪಠಾನ್ಕೋಟ್ ಮಟ್ಟ ಅದಾವ. ಮತ್ತು ಪಠಾನ್ಕೋಟ್ದಿಂದ ಈಗ ಟಿ ಸಿ ಅವ್ರನ್ನ ಕೇಳ್ಬೇಕು. ಪಠಾನ್ಕೋಟ್ದಿಂದ ಮುಂದೆ ಜಮ್ಮು ಅಂತೂ ಅಲ್ಲಿ ಆಲ್ಮೋಸ್ಟ್ ಕಡಿಮೆ ಆಗಿಬಿಡುತ್ತೆ. ಸೊ ನಾಲ್ಕು ತಾಸಿನ ಜರ್ನಿಗೆ ನಾವು ಟಿಕೆಟ್ ಹುಡುಕ್ಬೇಕು. ಈಗ ಇನ್ನೂ ಇದನ್ನು ನ್ಯೂ ದೆಲ್ಲಿಯಿಂದ ಹೊರಗೊಂಟತಿ. ನ್ಯೂ ಡೆಲ್ಲಿಯಿಂದ ಏಳು ಐದಕ್ಕೆ ಬಿಟ್ಟು ಬೆಳಗ್ಗೆ ಐದುವರೆಗೆ ಶ್ರೀ ಮಾತಾ ವೈಷ್ಣೋದೇವಿ ಕಟ್ರಾಗ ಮುಟ್ಟುತ್ತೆ. ರೂಟ್ ಇರುತ್ತೆ ಅಂಬಾಲ, ಲುಧಿಯಾನ, ಜಲಂಧರ, ಜಮ್ಮು ತವಿ, ಶ್ರೀ ಮಾತಾ ವೈಷ್ಣೋದೇವಿ ಕಟ್ರ. ಅಲ್ಲಿಂದ ಮುಂದೆ ನಮ್ದು ವಂದೇ ಭಾರತ್ ಸಿಗುತ್ತೆ ಎಂಟು ಗಂಟೆಗೆ. ಆಮೇಲೆ ಮಧ್ಯಾಹ್ನದ ಒಂದು ಗಂಟೆಗೆ ಒಂದು ಸಿಗುತ್ತೆ. ಟೋಟಲ್ ನಿಮ್ಗೆ ಡೈಲಿ ಮೂರು ಟ್ರೈನ್ ಸಿಗ್ತಾವೆ ರೀ ಫಿಕ್ಸ್. ನೀವು ಏನಾರ ರಾತ್ರಿ ಟೈಮಿಗೆ ಹೋಗ್ತಾರಂದ್ರೆ ಶ್ರೀಶಕ್ತಿ ಫಸ್ಟ್ ಬಿಡುತ್ತೆ, ಅದ್ರ ಹಿಂದಿಂದ ಜಮ್ಮು ರಾಜಧಾನಿ ಬಿಡುತ್ತೆ, ಅದ್ರ ಹಿಂದಿಂದ ನಿಮಗೆ ಸಿಗುತ್ತೆ ಎದಳ ಇದು ಎಸ್ ವಿ ಡಿ ಕೆಗೆ ಹೋಗುವಂಥ ಸಂಪರ್ಕ ಕ್ರಾಂತಿ ಎಕ್ಸ್ಪ್ರೆಸ್. ಸೊ ನೀವು ಅದಕ್ಕೆ ಹೋಗ್ಬೇಕಂತಂದ್ರೆ ಒಂದು ಸ್ವಲ್ಪ ಟಿಕೆಟ್ ಭಾಳ ಕಷ್ಟ ಐತೆ. ಯಾಕಂದ್ರೆ ಅದ್ರೊಳಗೆ ಜನ್ರಲ್ಲು ಇರೋದ್ರಿಂದ ಜನ್ರಲ್ ಇದು ಫುಲ್ ರಶ್ ಆಗುತ್ತೆ. ಇದು ಟು ಏನು ಶ್ರೀಶಕ್ತಿ ಐತಲ್ಲ, fully A C super fast, three A C two A C first A C ಅಷ್ಟೇ ಐತಿ. ಮತ್ತು ಇನ್ನೊಂದು ಜಮ್ಮು ರಾಜಧಾನಿ ಅದು ಫುಲ್ ಪ್ಯಾಕ್ ಇರುತ್ತೆ. ಬಟ್ ಅದು ಬರೀ ಜಮ್ಮು ಮಠ ಅಷ್ಟೇ ಹೋಗುತ್ತೆ. ಶ್ರೀ ಇದ್ರ ನಿಮ್ಗೆ ಕಟ್ರಾ ಮಠ ಹೋಗ್ಬೇಕಂತಂದ್ರೆ ಡೇ ಟೈಮ್ ಒಳಗೆ ಇವು ಮಲ್ವಾ ಎಕ್ಸ್ಪ್ರೆಸ್, ಸ್ವರಾಜ್, ಅಂಡಮಾನ್ ಒಮ್ಮೊಮ್ಮೆ ಸಿಗುತ್ತೆ ರಾತ್ರಿ ಟೈಮ್ನಾಗ. ಅಂದ್ರೆ ಅದು ಮಧ್ಯಾಹ್ನ ಮಧ್ಯಾಹ್ನ ಹೋಗಿ ತಲುಪುತ್ತೆ. ಮತ್ತು ಭಾಳಷ್ಟು ಟ್ರೈನ್ಗಳು ಅದಾವೆ ನಿಮ್ಗೆ. ಬೇರೆ ಟ್ರೈನ್ಗಳ್ಗತೆ ಇಲ್ರಿ ಇದು, ಮಸ್ತ್ ನೀಟ್ ಆ್ಯಂಡ್ ಕ್ಲೀನ್ ಗಾಡಿ ಸಿಗುತ್ತೆ. ಟಿಕೆಟ್ಸ್ ಅವೈಲೇಬಿಲಿಟಿ ಅಂತೂ ಸಿಗೋದೇ ಇಲ್ಲ, ಭಾಳ ಪ್ರೀಮಿಯಂ ಗಾಡಿ ಇದೆ. ನೀವು ಹೇಳ್ಬೋದು ರಾಜಧಾನಿ ಕೆಟಗರಿ ಹೆಂಗೆ ಇದನ್ನ ಮೇಂಟೈನ್ ಮಾಡ್ತಾರೆ. ಪ್ರೀಮಿಯಂ ಸೆಕ್ಟರ್ ಅಂಡರ್ ಬರುತ್ತೆ ಇದು Shri Shakti A C super fast. So neat and clean wash basin ಇದು ನೀಟ್ ಇಲ್ಲ, ಬಟ್ ವಾಶ್ರೂಮ್ಸ್ ಎಲ್ಲ ನೀಟ್ ಆ್ಯಂಡ್ ಕ್ಲೀನ್ ಅದಾವ, ನಾನು ನೋಡ್ಕೊಂಡೀನಿ. Non stop one thirty action start ಆಗೈತ್ರಿ. ಇಟ ಮಟ ಹಗರ್ಗ ಹೊಂಟೈತೆ ನಮ್ಮ ಗಾಡಿ. ಏನೋ ಕಾಷನ್ ಆರ್ಡರ್ ಇತ್ತು ಅನ್ಸುತ್ತೆ. ಇದು ಫೈವ್ ತರ್ಟಿ ನೋಡಿ ಇದನ್ನ ಆಗ್ಬೇಡ್ರಿ. ಮ್ಯಾಕ್ಸಿಮಮ್ ನಾನು ಫ್ಲೈಟ್ ಒಳಗೆ ರೀಸೆಂಟಾಗಿ ಬಂದಿದ್ದೆ ತಿರುವನಂತಪುರಮಿಂದ. ಸೊ ಎಷ್ಟು ಟೈಮ್ ಕೊಟ್ರಪ್ಪ ಅಂದ್ರೆ ಇದಕ್ಕೆ ಶ್ರೀಶಕ್ತಿಗೆ ದಿಲ್ಲಿಯಿಂದ ಅಂಬಾಲ ಮುಟ್ಟಕ ಶ್ರೀಶಕ್ತಿ ಎರಡು ತಾಸು ನಲ್ವತ್ತು ನಿಮಿಷ ಕೊಟ್ರ ನೋಡ್ರಿ ಎರಡ್ನೂರು ಕಿಲೋಮೀಟ್ರಿಗೆ. ಬರ್ರಿ ಒಂದು ಸ್ವಲ್ಪ ಹೊರಗಿಂದ ಆಕ್ಷನ್ ನೋಡೋಣ. ಎಷ್ಟು ಮಸ್ತ್ ಹೊಂಟೈತ್ ನೋಡ್ರಿ ಗಾಡಿ, ಸುಯ್ ಅನ್ನತತ್ ಹಂಗ. ಸೊ ಐದು ನಲ್ವತ್ತಕ್ಕಿದ ರೀಚ್ ಆಗತ್ತೆ ಶ್ರೀ ಮಾತಾ ವೈಷ್ಣೋದೇವಿ ಕಟ್ರಾಗ. ಅಲ್ಲಿ ರೀಚ್ ಆದ್ಮೇಲೆ ನಮ್ದು ನೆಕ್ಸ್ಟ್ ಟ್ರೈನ್ ಎಂಟು ಗಂಟೆಗೆ ಏನೋ ಐತಿ. ಒಂದು ಸ್ಪೆಷಲ್ ಟ್ರೈನ್ ಬಿಟ್ರೆ ಭಾಳ ಇದ್ದಿದ್ದಕ್ಕೆ ಏನಂತಂದ್ರೆ ಡಿಮ್ಯಾಂಡ್ ಇದ್ದಿದ್ದಕ್ಕೆ. ಯಾಕಂತಂದ್ರೆ ನಾವು ಹೋಗೋದೇನು ಟ್ಯೂಸ್ಡೇ ಡೇಟ್ ಇದ್ದಿಲ್ಲ, ಟ್ಯೂಸ್ಡೇ ಡೇಟಿಗೆ ಮಾರ್ನಿಂಗು ಅಮ್ ಮಾರ್ನಿಂಗ್ ವಂದೇ ಭಾರತ್ ಇಲ್ಲ, ಮಧ್ಯಾಹ್ನದ ಮಾರ್ನಿಂಗು ಮಧ್ಯಾಹ್ನದ ಯಾವುದೋ ಒಂದು ವಂದೇ ಭಾರತ್ ಇಲ್ರಿ. ನಾನು ನಿಮಗೆ ವಿಡಿಯೋದೊಳಗೆ ಎಂಡ್ ಒಳಗೆ ಹೇಳ್ತೇನೆ, ಒಂದು ವಂದೇ ಭಾರತ್ ಇಲ್ಲ. ಸೊ ಅತ್ತಾಗಿಂದ ಬರೋದ್ ಮುಂದೆನೂ ಒಂದು ವಂದೇ ಭಾರತ್ ಇಲ್ಲದೇ ಇರೋದ್ರಿಂದ, ಹಾಂ ಸಾರಿ, ಈ ಮಾರ್ನಿಂಗ್ ವಂದೇ ಭಾರತ್ ಇಲ್ಲ, ಇಲ್ಲದೇ ಇರೋದ್ರಿಂದ ನಮಗೆ ಮಾರ್ನಿಂಗ್ ಆ್ಯಕ್ಷನ್ ಬೇಕು. ಸೊ ನಾವು ನೀವು ನೋಡಿರ್ತೀರ ಅಂತ ಅನ್ಕೋತ ನಾನು. ಅಲ್ಲಿಂದ ಸ್ಪೆಷಲ್ ಟ್ರೈನ್ ತೊಗೊಂಡು ಬಾರಾಮುಲ್ಲಾ ಹೋಗ್ತೀವಿ. ಬಾರಾಮುಲ್ಲಾದಿಂದ ಅದು ಮುಂದೆ ನಾವು ಶ್ರೀನಗರ ಹೋಗಿ ಮುಟ್ತೇವೆ. ಹಿಂಗೆ ನಮ್ದು ಜರ್ನಿ ಇರೋದೈತಿ, ಮಸ್ತ್ ಜರ್ನಿ ಆಗೋದೈತಿ. ಸ್ನೋ ಜರ್ನಿ ನಿಮ್ಗೆ ನಾನು ತೋರಿಸ್ತೇನೆ. ಯಾವುದೋ ಟ್ರೈನ್ ಓವರ್ಟೇಕು ಮಾಡಿದೀವಿ ನಾವೀಗಿಲ್ಲೇ. ವಾವ್, ಏನು ಹೊಂಟತ್ರಿ ಗಾಡಿ. ಈಗ ಜಸ್ಟ್ ನೀವೇನು ಸ್ಕಿಪ್ ನೋಡ್ರಲ್ಲ, ಅದ ಪಾನಿಪತ್ ರೀ. ಸೋನಿಪತ್ತ ಪರಿಪ ಸೋನಿಪತ್ತ ಪಾನಿಪತ್ತ ಕುರುಕ್ಷೇತ್ರ ಇವೆಲ್ಲ ನೀವು ಕೇರ್ತೀರಿ. ಎಲ್ಲಿ ಹೇಳ್ರಿ ಮಹಾಭಾರತದೊಳಗೆ ಅವೆಲ್ಲ ಕುರುಕ್ಷೇತ್ರ ಮೇನ್ ಬರೋದನ್ನ ಇದೇ ಸೆಕ್ಷನ್. ಹರಿಯಾಣದ ಮೇನ್ ನಿಮ್ಗೆ ಅದ ಹೆರಿಟೇಜ್ ನಿಮ್ಗೆ ಇಲ್ಲೇ ವ್ಯಕ್ತಪಡಿಸುತ್ತೆ. ಅಪ್ಪರ್ ಬರ್ಸಿಕ್ರ ಪರಿಸ್ಥಿತಿ ಹಿಂಗೆ ನೋಡ್ರಿ. ಅವೆರಡು ನಮ್ಮ ಸೀಟ. ಸೊ ಹಿಂಗೆ ಕುಂತೀವಿ. ಶ್ರೇಯಾನ್ಸ್ ಭಿ ಅದಾರ ನಮ್ಮ ಜೊತೆ. ನಾವೀಗ ಟ್ರೈನ್ ಒಳಗೆ ಥಾಲಿ ತೊಗೊಂಡ್ವಿ, ಎರಡು ನೂರು ರೂಪಾಯಿ ಪೇ ಮಾಡೀವಿ. ಶ್ರೀಶಕ್ತಿ ಆತು ಯಾವುದೋ ಟ್ರೈನ್ ಆದರೂ ಶ್ರೀ ಮಾತಾ ವೈಷ್ಣೋದೇವಿ ಕಟ್ರಾಕ್ ಹೋಗ್ತಾವ ಅಂತಂದ್ರೆ ಪ್ಯೂರ್ ವೆಜ್ ಇರ್ತಾವೆ ರೀ. ಹೌದ್ರಿ, ಮಾತಾರಾಣಿ ಟೆಂಪಲ್ಗೆ ಹೊಂಟದಂದ್ರೆ ವೆಜ್ ಇರಲೇಬೇಕು. ಸೊ ನಾವು ಎರಡು ನೂರು ರೂಪಾಯಿ ಕೊಟ್ಟು ವೆಜ್ ಥಾಲಿ ತೊಗೊಂಡೇವಿ. ಟ್ರೈನ್ ಒಳಗೆ ಪ್ಯಾಂಟ್ರಿ ಕಾರ್ ಐತಿ, ಬಟ್ ಇದು ಪ್ಯಾಂಟ್ರಿದು ಅನ್ಸಾತಿಲ್ಲ. ಹೆಂಗೈತೆ ಅಂತಂದ್ರೆ ಇಲ್ಲೇ ಮಿಕ್ಸ್ ವೆಜ್ ಐತಿ, ಅದ್ರೊಳಗೆ ಆಲೂಗಡ್ಡೆ, ಕ್ಯಾರೆಟ್, ಬೀನ್ಸ ಮತ್ತು ಬಟಾಣಿ ಕಾಳು ಅದಾವೆ. ಸೊ ಇಲ್ಲೇ ಪನ್ನೀರ್ ಪಲ್ಯ ಐತಿ, ತಿಕ್ ಗ್ರೇವಿ ಅನ್ಸತ್ತೆ, ಬಟ್ ಟೇಸ್ಟ್ ನೋಡೋಣ. ಇಲ್ಲೇ ದಾಲ್ ಐತಿ. ಸೊ ದಾಲ್ ಒಳಗೆ ಜೀರಾ ಅಲ್ಲಿ ಇಲ್ಲಿ ಕಾಣತ್ತವ. ಸಲಾಡ್ ಹೆಸರಿಗೆ ಕ್ಯಾರೆಟ್ ಮತ್ತು ಮೂಲಂಗಿ ಕೊಟ್ರೆ. ಇಲ್ಲಿ ಜೀರಾ ರೈಸ್ ಐತಿ. ಸೊ ಇಲ್ಲೇ ನಾಲ್ಕು ಚಪಾತಿ, ಇಷ್ಟಕ್ಕೆ ಎರಡು ನೂರು ರೂಪಾಯಿ ತೊಗೊಂಡ್ರ. ಸೊ ನನಗೆ ಯಾಕೋ ವರ್ತ್ ಅನ್ಸತ್ತಿಲ್ಲ ಇದು. ಟೇಸ್ಟ್ ನೋಡೋಣಂತ ಒಂದು. ಹ್ಞೂ ಓಕೆ ಓಕೆ ಅನ್ಬೋದಾ, ತಿನ್ಬೋದು ನೋಡ್ರಿ. ಸ್ವಾದಿಲ್ಲ ಏನಿಲ್ಲ. ಮಿಕ್ಸ್ ವೆಜ್ ಒಳಗೆ ಯಾವ್ದು ಬಂದು ಹ್ಞೂ ಇದೊಂದು ಸ್ವಲ್ಪ ತಿನ್ಬೋದಾ, ಹಂಗೆ ಟೇಸ್ಟ್ ಐತಿ. ಸೊ ಇದನ್ನು ತಿನ್ನೋಣಂತ. ಈಗ ನೆಕ್ಸ್ಟ್ ನಾವು ಮೇ ಬಿ ಕುರುಕ್ಷೇತ್ರ ಸ್ಕಿಪ್ ಮಾಡ್ತೇವೆ ಅಂತ ಅನ್ಕೋತಾನೆ, ಅದನ್ನು ತೋರಿಸ್ತೀನಿ. ಮತ್ತು ಅಂಬಾಲೆಯಿಂದ ಸಂದೀಪ್ ಭಯ್ಯಾರು ಜಾಯ್ನ್ ಆಗ್ತಾರೆ, ಅವ್ರನ್ನೂ ನಿಮ್ಗೆ ಭೇಟಿ ಮಾಡಿಸ್ತಾನೆ. Skipping Kurukshetra junction.
ಏನು ಸ್ಮೂತ್ ಸ್ಕಿಪ್ ಹೊಡ್ಯಾತತ್ರಿ. ಇದು ಹರಿಯಾಣ ಒಳಗೆ ಬರುತ್ತೆ. ಈಗ ನಾವು ಫೈನಲಿ ಹರಿಯಾಣಕ್ಕೆ ಎಂಟ್ರ್ ಆಗೇ ಬಿಟ್ಟಿವಿ ಪಾನಿಪತ್ತಿಂದ. ಫಾಗಿ ಫಾಗಿ ವೆದರಿಂದ ನಾವೀಗ ಎಂಟ್ರ್ ಆಗತ್ತೀವಿ ರೀ ಅಂಬಾಲಾ ಕ್ಯಾಂಟ್ ಜಂಕ್ಷನ್. ಇಲ್ಲೇನು ಲೈನ್ ನೋಡತ್ತಿರಲ್ಲ, ನಾವು ಗೋಲ್ಡನ್ ಟೆಂಪಲ್ ಮೇಲೆ ಟ್ರಾವೆಲ್ ಮಾಡಿದ್ವಲ್ಲ ಸರನ್ಪುರ್ ಲೈನ್, ಅದು ಬರಾಕತ್ತಿಲ್ಲ. ಸರನ್ಪುರ್ ಅಂದ್ರೆ ನೀವು ನೋಡಿರ್ಬೋದು ಹರಿದ್ವಾರದ್ದು ಎಲ್ಲ ಹೋಗುತ್ತಲ್ಲ ಲೈನ್.
काफ़ी इंपॉर्टेंट, काफ़ी बड़ा जंक्शन स्टेशन है अम्बाला छावनी। तो फिलहाल मैं ट्रैवल कर रहा हूँ श्री शक्ति एसी एक्सप्रेस में, जो कि आपका नई दिल्ली से लेकर Shri Mata Vaishno Devi Katra।
Most important railway station ರೀ ಇದು ಹರಿಯಾಣದ. ಇಲ್ಲಿಂದ ಒಂದು ಲೈನ್ ನಾ ತೋರಿಸಿದೆ ಸಹರನ್ಪುರಿಂದ ಬಂತ. ನೀವು ಏನರ ಶಿಮ್ಲಾ ಹೊಂಟ್ರಿ, ಕಾಲ್ಕಾ ಹೊಂಟ್ರಿ ಅಂತ ಹಾಗೆಲ್ಲ ಅಡ್ಡಾಡಕ್ದು ಹೊಂಟ್ರಿ ಅಂತಂತಂದ್ರೆ ಚಂಡೀಗಢಕ್ಕೆ ಹೋಗುವಂಥ ಲೈನ್ ಇಲ್ಲಿಂದನ ಸಪ್ರೇಟ್ ಆಗುತ್ತೆ. ಅಂಬಾಲದಿಂದ ಚಂಡೀಗಢ, ಆಮೇಲೆ ಕಾಲ್ಕಾ, ಕಾಲ್ಕಾದಿಂದ ನೀವು ಕಾಲ್ಕಾ ಶಿಮ್ಲಾ ಟಾಯ್ ಟ್ರೈನ್ ಮಾಡ್ಬೋದು. ಸೊ ಅದು ನೋಡ್ತೀರ ಅಂದ್ರೆ ನಾನು ಕಾಮೆಂಟ್ ಮಾಡ್ತೀನಿ ರೀ, ಎಷ್ಟು ಕಾಮೆಂಟ್ ಬರ್ತಾವೆ ಅದ್ರ ಮೇಲೆ ನಾನು ಡಿಪೆಂಡ್ ಮಾಡ್ತೀನಿ. ಯಾಕಂದ್ರೆ ಕಾಲ್ಕಾ ಶಿಮ್ಲಾದಾಗೂ ಸ್ನೋ ಆಗುತ್ತಿರೋದ್ರಿಂದ ನಮಗೆ ಸ್ನೋ ಜರ್ನಿ ನೋಡೋಕೆ ಸಿಗುತ್ತೆ. ಮತ್ತು ಅಂಬಾಲ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತಂತಂದ್ರೆ ಇಲ್ಲೇನಿದೆ ಬಾರ್ಡರ್ ಸ್ಟೇಟ್ಸಿಗೆ ಹೋಗ್ತಾವಲ್ಲ, ಎಲ್ಲ ಕಡೆಯಿಂದನೂ ನಮಗೆ ಟ್ರೈನ್ ಕನೆಕ್ಟಿವಿಟಿ ಚಲೋ ಸಿಗಬೇಕು. ಮತ್ತು ನಮಗೆ ಆರ್ಮಿ ಅವ್ರಿಗೆ ಏನರ ಹೆಲ್ಪ್ ಆಗ್ಬೇಕಂದ್ರೆ ಅದೆಲ್ಲನೂ ನಮಗೆ ಮೇನ್ ಬರುತ್ತೆ ಅಂಬಾಲದಿಂದ. ಹಾಂ, ಸಿಗ್ನಲ್ ಆತ್ರಿ. ಟೋಟಲ್ ಏಳು ನಿಮಿಷ ಸ್ಟಾಪ್ ಇತ್ತು ನಮ್ದಿಲ್ಲ. ನೀವೇನಾರ ಊಟದು ತೊಗೊಂಡಿಲ್ಲ ಅಂದ್ರೆ ಇಲ್ಲಿ ಅಂಬಾಲ ಕ್ಯಾಂಟೀನ್ದ ಈ ಕ್ಯಾಟ್ರಿಂಗ್ ಅವೈಲೇಬಲ್ ಐತಿ, ನೀವು ಅದನ್ನು ಮಾಡ್ಕೋಬೋದು. ಬಟ್ ಅಷ್ಟು ಟ್ರೈನ್ ಒಳಗೆ ಪ್ಯಾಂಟ್ರಿ ಕಾರ್ ಐತಿ, ಹೆಂಗಂತಂದ್ರೆ ಹೊಟ್ಟೆ ತುಂಬಿಸ್ಕೊಳ್ಳೋಟು ಊಟ ನೀವು ಮಾಡ್ಕೋಬೋದು. ಸೊ ಡಿಪಾಟ ಯಾವುದೋ ಒಂದು ಎಸ್ ಪಿ ಎಕ್ಸ್ಪ್ರೆಸ್ ಅಂತ್ರಿ, ಯಾವುದಿದೆ ಬಾಜು ಪ್ಲಾಟ್ಫಾರ್ಮ್ ಒಳಗೆ ನಿಂತೈತಿ. ಡಿಪಾರ್ಟ್ ಆದ್ವಿ ಅಂಬಾಲ ಕ್ಯಾಂಟೀನ್ದ. ಇಲ್ಲಿಂದ ನಮಗೆ ಸಂದೀಪ್ ಭಯ್ಯ ಜಾಯ್ನ್ ಆಗ್ಯಾರ, ಅವ್ರನ್ನೂ ಭೇಟಿ ಮಾಡಿಸ್ತೀನಿ. ಮತ್ತು ನಮ್ದು ಲುಧಿಯಾನದಿಂದ ನಾವು ಎಲ್ಲರೂ ಕೂಡ ಫಸ್ಟ್ ಎ ಸಿ ಒಳಗೆ ಟಿಕೆಟ್ ಮಾಡಿದ್ವಿ. ಏನಂತಂತಂದ್ರೆ ಆರಾಮಾಗಿ ಇಲ್ಲಾರ ಆಗತ್ತೆ ಅಂತೇಳಿ. ಯಾಕಂದ್ರೆ two A C three A C ಅಂತೂ ಹೋಪ್ಸ ಬಿಟ್ಬಿಟ್ಟಿದ್ವಿ. ಲುಧಿಯಾನದಿಂದ ಫಸ್ಟ್ ಎ ಸಿ ಟ್ರೈ ಮಾಡಿದ್ವಿ. ಸಂದೀಪ್ ಯಾರ್ದು ಒಂದು ಸಪ್ರೇಟ್ ಟಿಕೆಟ್ ಇತ್ತು, ಅವ್ರದ್ದು ಒನ್ ಏಯ್ಟಿಗೆ ಇತ್ತು, ನಮ್ದು two three four five two three four ಇತ್ತು. ಅವ್ರದ್ದು ಒನ್ ವೇಟಿಂಗ್ ಕ್ಲಿಯರ್ ಆಗ್ಬಿಡುತ್ತೆ, ನಮ್ಮ ಟೂ ತ್ರೀ ಫೋರ್ ಕ್ಲಿಯರ್ ಆಗಲಿಲ್ಲ. ಸೊ ಹಿಂಗೆ ಅದ್ರ ಸಂಬಂಧ ನಾವು ಪಠಾಣ್ಕೋಟ್ ಮಠ ಮತ್ತೆ ತೊಗೊಂಡ್ವಿ. ಅವ್ರು ಲುಧಿಯಾನದಿಂದ ಆರಾಮ್ ಫಸ್ಟ್ ಎ ಸಿ ಐತಿ. ಈಗ ಲುಧಿಯಾನ ಮಠ ಅವ್ರದ್ದಿಲ್ಲ, ಅವ್ರು ಬರ್ತಾರೆ ಈಗ, ಅವ್ರನ್ನ ಭೇಟಿ ಮಾಡಿಸ್ತಾನೆ. ಇಲ್ಲೇ ಸಂದೀಪ್ ಭಯ್ಯ ಜಾಯ್ನ್ ಆಗ್ಯಾರ ನಮಗೆ. ಕೆಸೆ ಆಪ್ ವಾರಣಾಸಿಯಿಂದ ಟ್ವೆಂಟಿ ಫೋರ್ ಅವರ್ ಜರ್ನಿ ಮಾಡ್ಕೊಂಬಂದಾರ.
बहुत बढ़िया हूँ।
ಬಸ್ ಹತ್ತಿ, ಟ್ರೈನ್ ಹತ್ತಿ, ಪ್ಯಾಸೆಂಜರ್ ಹತ್ತಿ. ಅವ್ರನ್ನ ಆಮೇಲೆ ಮಾತಾಡ್ಸೋಣ.
टोटो
ಟು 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 ಮೇ ಬಿ ಓ ಫುಲ್ ಹೆಕ್ಟಿಕ್ ಜರ್ನಿ ಐತೆ ಅವ್ರದ್ದು. ಅವ್ರ ಚಾನಲ್ದಾಗಂತೂ ನೋಡೇ ನೋಡ್ತೀರಿ ನೀವು.
ಏನು ಓಡಾತೈತ್ರಿ ಗಾಡಿ, ಸ್ಪೀಡ್ ತೋರಿಸ್ಬೇಕು ನಿಮ್ಗೆ, ಸ್ಪೀಡ್ ತೋರಿಸ್ಲೇಬೇಕು. ಶ್ರೀಶಕ್ತಿ ರಾಜಧಾನಿಗಿಂತ ಏನು ಕಮ್ಮಿ ಇಲ್ಲ. ನಾಲ್ಕು ಉದಾಹರಣೆ ನಿಮ್ಗೆ ತೋರಿಸ್ತೇನೆ ನಾನು. ಸಾರಿ, ನಮ್ಮ ಗ್ರೂಪ್ ಅದ ನೋಡ್ರಿ. One thirty flat skip. ಪಂಜಾಬಿಗೆ ಎಂಟ್ರ್ ಆದೀವಿ ರೀ ನಾವು. ಪಂಜಾಬಿಗೆ ಎಂಟ್ರ್ ಆದೀವಿ ಅಂದ್ರೆ ಗುರುದ್ವಾರ ನೋಡಕ್ಕೆ ಕಾಣಲಿಲ್ಲ ಅಂದ್ರೆ ಏನಾಗತ್ತೆ ನಿಮಗೆ ಹೇಳೋಕ್ಕಾಗತ್ತೇನು ರೀ? ವಾಯೆ ಗುರುಜಿದ ಖಾಲ್ಸಾ, ವಾಯೆ ಗುರುಜಿದ ಫತೇ. ಇವತ್ತು ಟ್ವೆಂಟಿ ಸಿಕ್ಸ್ ಜಾನ್ ಐತ್ರಿ, ರಿಪಬ್ಲಿಕ್ ಡೇ, ಗಣರಾಜ್ಯೋತ್ಸವ. ಅದಕ್ಕೆ ರೈಲ್ವೆ ಸ್ಟೇಷನ್ ಎಲ್ಲ ಮಸ್ತ್ ಅಲಂಕಾರ ಮಾಡ್ಯಾರ ಲೈಟಿಂಗಿಂದ. ನಾವೀಗ ಪಂಜಾಬದ ಹಾರ್ಟ್ ಆದಂಥ ಲುಧಿಯಾನಾಗ ಎಂಟ್ರ್ ಆಗತ್ವಿ. ಮಸ್ತ್ ಮಂಜು ಮಂಜು ವೆದರ್. ನಾಳೆ ಸ್ನೋ ಆಗತ್ತೆ ಅಂತೇಳಿ ಪ್ರಿಸಿಪಿಟೇಷನ್ ಐತಿ. ಹಂಡ್ರೆಡ್ ಪರ್ಸೆಂಟ್ ಸ್ನೋ ಇದ್ದಿದ್ದಕ್ಕೆ ನಾವು ಹೊಂಟಿದ್ದೀಗ. ಈಗ ಹನ್ನೊಂದು ಇಪ್ಪತ್ತಾಗತ್ತೆ ರೀ. ನಾವು ಎಂಟ್ರಾಗೀವಿ ಪಂಜಾಬದ ಲುಧಿಯಾನಾಗ ಹೇಳ್ದಂಗೆ. ಉತ್ತರ ಭಾರತದಾಗ ರೈಲ್ವೆದ ಪ್ರೋಗ್ರೆಸ್ ನಮ್ಮ ದಕ್ಷಿಣ ಭಾರತಕ್ಕಿಂತ ಫಿಫ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ಐತಿ ನೋಡ್ರಿ. ಯಾಕೆ ಹೇಳ್ರಿ, normal A C super fast express ಇದೆ, ಪ್ರಿಯಾರಿಟಿ ಜಾಸ್ತಿ ಐತಿ. ಬಟ್ ಮುನ್ನೂರು ಕಿಲೋಮೀಟ್ರ್ ನಾವು ಕಲೋ ಕವರ್ ಮಾಡಿದ್ವಿ ಆಲ್ಮೋಸ್ಟ್. ಏಳು ಗಂಟೆಗೆ ನಾವು ದಿಲ್ಲಿ ಬಿಟ್ಟೇವೆ. ಮುನ್ನೂರು ಕಿಲೋಮೀಟ್ರ್ ಕವರ್ ಮಾಡಿ ಪಂಜಾಬದ ಲುಧಿಯಾನ ಎಂಟ್ರ್ ಆಗ್ಬಿಟ್ಟಿವಿ ನಾವು ಬರೀ ನಾಲ್ಕು ತಾಸು ಇಪ್ಪತ್ತು ನಿಮಿಷದಾಗ. ನಾವು ಅದ ಮುನ್ನೂರು ಕಿಲೋಮೀಟ್ರ್ನ ಆರೂವರೆ ಏಳು ತಾಸ್ದಾಗ ನಮ್ಮ ಇದ್ರೊಳಗೆ ಕವರ್ ಮಾಡ್ತೇವೆ. ವಂದೇ ಭಾರತ್ ಅಷ್ಟೇ ಒಂದು ಸ್ವಲ್ಪ ಸ್ಪೀಡ್ ಕವರ್ ಮಾಡುತ್ತೆ, ಬಟ್ ಅದು ಈ ಎ ಸಿ ಸೂಪರ್ ಫಾಸ್ಟ್ ಇದಾಗತ್ತೆ. ಬಟ್ ಇಲ್ಲೆಲ್ಲ ಒನ್ ತರ್ಟಿ ಅದಾವೆ ಲೈನ್ಗಳು, ನಮ್ಮ ಕಡೆ ಒನ್ ಟೆನ್ ಅದಾವೆ. ಕರ್ನಾಟಕ ಒಳಗೆ ರೈಲ್ವೆ ಪ್ರೋಗ್ರೆಸ್ ಇನ್ನೂ ಬೇಕಂತ ನಾನು, ಯಾಕಂತಂದ್ರೆ ಪ್ರೋಗ್ರೆಸ್ ಯಾವಾಗ ಜಾಸ್ತಿ ಹಾಕೊಂತ ಇರುತ್ತೋ ಅವಾಗ ಚಲೋ ಆಗುತ್ತೆ. ಯಾಕಂದ್ರೆ ಇವೆಲ್ಲ ಅವಾಗ ಒನ್ ತರ್ಟಿ ಆಗ್ಯಾವ, ನಮ್ಮ ಕಡೆ ರೈಲ್ವೆ ಪ್ರೋಗ್ರೆಸ್ ಇಲ್ಲನೇ ಇಲ್ಲ ನೋಡ್ರಿ. ಈಗ ಒಂದು ಸ್ವಲ್ಪ ಸ್ವಲ್ಪ ಆಗತೈತಿ ಬರ್ಬರ್ತಾ ದಿನಗಳೊಳಗೆ, ಇನ್ನೂ ಸ್ವಲ್ಪ ಆಗಲಿ ಅಂತ ಬಿಡ್ಕೋತೀನಿ. ಬಟ್ ನಮ್ಮ ಕಡೆ ರೈಲ್ವೆ ಜಾಸ್ತಿ ಬೇಕಾ ಅಂತ ನಾ ಹೇಳೋ. ಸೊ ನಾವೀಗ ಲುಧಿಯಾನ ಆದ್ಮೇಲೆ ಜಲಂಧರ, ಜಲಂಧರ ಆದ್ಮೇಲೆ ಪಠಾನ್ಕೋಟ್ ಮಟ್ಟ ಕನ್ಫರ್ಮ್ ಐತಿ. ಪಠಾನ್ಕೋಟಿಂದ ಟಿ ಸಿ ಅವ್ರ ಜೊತೆ ಮಾತಾಡೀವಿ, ಹ್ಞೂ ಅಂತಂದ್ರೆ ಅವ್ರ ಪಠಾನ್ಕೋಟ ಕಟುವ ಆಮೇಲೆ ಶ್ರೀಮಾತಾ ವೈಷ್ಣೋದೇವಿ ಕಟ್ರ ಬರುತ್ತಾ ಬೆಳಗ್ಗೆ. ನೀವೇನ್ರ ಮಾತಾ ವೈಷ್ಣೋದೇವಿ ದರ್ಶನ ಮಾಡಕ್ಕೆ ಹೊಂಟ್ರಂದ್ರೆ ಹೆಂಗೆಲ್ಲ ಹೋಗ್ಬೋದು, ಅಲ್ಲಿ ಏನರ ನಿಮ್ಗೆ ಆಪ್ಷನ್ ಸಿಗ್ತಾವೋ ಇಲ್ಲೋ, ಮತ್ತು ದರ್ಶನ ಟೈಮಿಂಗ್ ಏನೇನ, ಮತ್ತು ಹೆಂಗೆ ನೀವು ರೀಚ್ ಆಗ್ಬೋದು ನಡ್ಕೊಂತ ಹೆಲಿಕಾಪ್ಟರ್ ಎಲ್ಲ ನಿಮ್ಗೆ ಅಲ್ಲೇ ತಿಳಿಸ್ತಾನೆ. ಡಿಪಾರ್ಟ್ ಆದ್ವಿ ರೀ ನಾವೀಗ. ಲುಧಿಯಾನದಿಂದ ಮಿಡಲ್ ಸೀಟ್ ಐತಿ ಈಗಿನ ಮಟ್ಟಿಗೆ, ಈಗ ಒನ್ ಫಿಫ್ಟಿ ಕಿಲೋಮೀಟ್ರಿಗೆ. ಅದಾದ್ಮೇಲೆ ನೋಡಂತ ಏನಾಗತ್ತೆ ಅಂತೇಳಿ ಆಮೇಲೆ ಹೇಳ್ತಾನೆ ನಾನು ನಿಮ್ಗೆ. ಪಠಾನ್ಕೋಟದಿಂದ ಏನಾಗುತ್ತೆ, ಪಠಾನ್ಕೋಟ್ ಹೋದ್ಮೇಲೆ. ಪಠಾನ್ಕೋಟ್ ಕ್ಯಾಂಟಿಗೆ ಅರವಾಗ್ಯಾವ ನೋಡ್ರಿ ಇಲ್ಲಿ. ಸೊ ನಮಗೆ ಹೇಳ್ಯಾರ ನಮ್ಮ ಸೀಟ್ ಒಳಗೆ ಯಾರ ಬಂದ್ರೆ ಅಷ್ಟೇ ಡಿಬೋರ್ಡ್ ಆಗ್ರಿ, ಇಲ್ಲ ಅಂತಂಗೆ ಕಂಟಿನ್ಯೂ ಮಾಡ್ರಿ ಅಂತ ಹೇಳ್ಯಾರ. ನಾವು ಚೀಟಿ ಗಿಟಿ ಎಲ್ಲ ಮಾಡಿಸೀವಿ. ಹೂ, ರಾತ್ರಿ ಎರಡು ಗಂಟೆಗೆ ರೀ. ಇಲ್ಲಿಂದ ನಮ್ಮ ನೆಟ್ವರ್ಕ್ ಬಂದಾಗತ್ತೆ ಇನ್ನು ಮುಂದೆ. ಟೈಮ್ ನೋಡ್ರಿ ಇಲ್ಲೇ ಐದು ನಲ್ವತ್ತೆರಡು. ಫೈನಲಿ ನಾವು ರೀಚ್ ಆಗೀವಿ ಶ್ರೀ ಮಾತಾ ವೈಷ್ಣೋದೇವಿ ಕಟ್ರ. हाँ कैसे ಅಂದ್ರಲ್ಲ भैया, इधर से मंदिर कैसे जाएंगे बोलिए?
मंदिर जाने के लिए सबसे पहले तो एक कार्ड बनाना पड़ता है, उसको क्या बोलते हैं, आर एफ I D card ना।
R F I D card बनवाना पड़ता है और कार्ड बनेगा तभी आप दर्शन करोगे। दो तीन रास्ता, एक पुराना वाला मार्ग है और एक नया वाला मार्ग है, तारनकोट मार्ग है। तारनकोट मार्ग से जाओगे तो थोड़ा सा क्राउड कम मिलेगा, रश कम मिलेगा और आसानी से पहुंच जाओगे। लगभग चौदह किलोमीटर का ट्रैकिंग होता है, चढ़ के जाना पड़ता है।
ಚಡ್ಕೆ ಜಾನ ಪಡೇಗ,
रास्ते में सब कुछ मिलता है। मा, श्री माता वैष्णो देवी साइन बोर्ड की तरफ से मतलब लंगर भी चलता है, खाने को भी मिल जाएगा। जगह जगह पे पीने का पानी का वो लगाया हुआ है और जगह जगह मतलब टॉयलेट और शौचालय भी बना हुआ है। तो मतलब पूरे यात्रा के दरमियान में किसी प्रकार की आपको असुविधा नहीं होने वाली है। Medical camp, rest room, each and everything का ख्याल रखा गया है श्री माता वैष्णो देवी साइन बोर्ड की तरफ से।
ಹೆಲಿಕಾಪ್ಟರ್ ಬೇ
हेलीकॉप्टर भी है।
ಹೆಲಿಕಾಪ್ಟರ್ ಒಳಗೂ ಹೋಗ್ಬೋದು. ಹಿಂಗೆಲ್ಲ ಸುವಿಧೆ ಅದಾವು. ನೀವು ಇಲ್ಲಿಂದ ಆರಾಮಾಗಿ ರೀಚ್ ಆಗ್ಬೋದು. ಹೋಟೆಲ್ದು ನೋಡತ್ತಾರ ಅಂದ್ರೆ ಹೊರಗೆ ಹೋದ್ ಗುಡ್ಕ ನಿಮ್ಗೆಲ್ಲ ಸಿಗುತ್ತೆ. ಸೊ ಇಲ್ಲಿಂದ ನೆಕ್ಸ್ಟ್ ಜರ್ನಿನ ನಾನು ನಿಮಗೆ ತೋರ್ಸೇನ ಅಂತ ಹೇಳಿ ಅನ್ಕೋತೀನಿ. ಸಿಗೋಣಂತ್ರಿ ಮುಂದಿನ ವಿಡಿಯೋ ಒಳಗೆ. ಅಲ್ಲಿ ಮಟ ಜೈ.
हाँ, लेकिन अगर हेलीकॉप्टर से आपको जाना है तो आपको एक चीज़ का ख्याल रखना होगा कि कम से कम डेढ़ से दो महीना पहले बुकिंग करना होगा। लास्ट मोमेंट पर अगर आप सोचोगे कि आज मैं जा रहा हूँ, आज मैं कर लूँगा, तो नहीं मिलेगा।
ಮತ್ತು ಅದ್ರೊಳಗೆ ಭಾಳ ಮೋಸದ ವೆಬ್ಸೈಟ್ನು ಅದಾವ್ರಿ.
साइन बोर्ड का वेबसाइट अपना श्री माता वैष्णो देवी का साइन बोर्ड का जो वेबसाइट है वहाँ से आपको बुक करना।
ಹಾಂ,
ದರ್ಶನ ಮಾಡಕ್ಕೆ ಹೋಗ್ಬೇಕಂದ್ರೆ ಹೊರಗಡೆಯಿಂದ ನಿಮ್ಗೆ ಮೆಟ್ಲ ಏನು ಸಿಗ್ತಾವಲ್ಲ ಅಲ್ಲಿ ಮಟ್ಟ ಆಟೋ, ಕ್ಯಾಬ್ ಎಲ್ಲ ಸಿಗುತ್ತೆ ರೀ. ಅದಕ್ಕಿಂತ ಮೊದಲು ನೀವು R F I D card ಮಾಡಿಸ್ಬೇಕು. ಹದಿನಾಲ್ಕು ಕಿಲೋಮೀಟರ್ದು ಇದೆ ಟ್ರೆಕ್ ಇರುತ್ತೆ. ಅಲ್ಲಿ ನಿಮ್ಗೆ ಮೂರು ರೂಟ್ ನೋಡಕ್ಕೆ ಸಿಗ್ತಾವೆ. ಅದ್ರೊಳಗೆ ನಿಮ್ಗೆ ಯಾವ್ದು ಬೇಕು ಆ ರೂಟನ್ನ ಸೆಲೆಕ್ಟ್ ಮಾಡ್ಕೊಂಡು ನೀವು ಹೋಗ್ಬೋದು. ಅರ್ಧ ಕುವಾರಿ ಅಂತೇಳಿ ಬರುತ್ತೆ. ಅರ್ಧ ಕುವಾರಿಯಿಂದ ನೀವು ಬ್ಯಾಟ್ರಿ ಗಾಡಿ ಸಿಗ್ತಾವೆ, ಅದನ್ನು ಬುಕ್ ಮಾಡಿ ಶ್ರೀ ಮಾತಾ ವೈಷ್ಣೋದೇವಿ ಕಟ್ರಾ ಮಾತೆದ ದರ್ಶನ ಮಾಡೋಕೆ ಹೋಗ್ಬೋದು. ನೀವೇನಾರ ಬರತ್ತೀರ ಅಂತಂದ್ರೆ ಎಲ್ಲ ಫುಲ್ಲಿ ಪ್ರಿಪೇರ್ಡ್ ಆಗಿ ಬರ್ರಿ. ನಿಮ್ಮ ಜೊತೆ ವಯಸ್ಸಾದವ್ರು ಅದಾರ ಅಂದ್ರೆ ಅವ್ರಿಗಾಗಿ ಇಲ್ಲಿ ಕುದುರೆ ಮತ್ತು ಹೆಲಿಕಾಪ್ಟರ್ ಸರ್ವಿಸಸ್ಸು ಐತಿ.
ಇಲ್ಲಿ ನೋಡ್ರಿ, ಇಲ್ಲಿ ಕಟ್ರಾದಾಗ ಸದ್ಯಕ್ಕೆ ಸ್ನೋಫಾಲ್ ಆಗಿಬಿಟ್ಟೈತಿ. ಓ ಭಾಳ ಎಕ್ಸೈಟ್ ಅದ ನಾನು ಈ ಜರ್ನಿಗೆ. ರಾಹುಲ್ ಭಾಯ್ thank you ಅಂತ ಹೇಳ್ತಾ ನಾವು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
जय हिंद।